ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೂ ಎಲ್ರಿಗೂ Savitha Samaja in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್. ಇವತ್ತು ನಾವು ಹೋಗ್ತಾ ಇರೋದು ಟಿ ಬೇಗೂರ್ಗೆ. ಏನಪ್ಪ ವಿಷಯ ಅಂದ್ರೆ ಗಣೇಶ ಕೊಂಡಿಸಿದ್ದಾರೆ, ನೋಡ್ಕೊಂಬರ್ರ ಅಂತ ಹೋಗ್ತಾ ಇದ್ದೀನಿ. ಆಮೇಲೆ ನಾನು ಮಾಮೂಲಿ ಬೋರ್ ಸಲ ಬಸ್ಸಲ್ಲಿ ಹೋಗ್ತೀನಿ, ಆಟೋದಲ್ಲಿ ಹೋಗ್ತೀನಿ ಅಂತ ಹಂಗೆ ತೋರ್ಸಲ್ಲ. ಡೈರೆಕ್ಟ್ ಊರ ಹತ್ರಕ್ಕೆ ಹೋಗಿ ಆಮೇಲೆ ನಿಮ್ಗೆ ಸಿಗ್ತೀನಿ, ಬನ್ನಿ. ಎಷ್ಟು ಊರಿಗೆ ಕಾಲಿಟ್ಟೆ, ಮಾಮೂಲಿ ಬಸ್ಸು, ಆಟೋ, ಬಸ್ಸು ಮೂರು ಹತ್ತು ಇಳಿದು ಹತ್ತು ಇಳಿದು ಕೊನೆಗೆ ನಮ್ಮ ಬೇಗೂರಿಗೆ ಬಂದಿದ್ದೀನಿ ನಾನೀಗ. ಎಲ್ಲರಿಗೂ ಲೇಟ್ ವಿಶೇಷ ಅನ್ಕೊಂಡ್ರು ಸರಿನೇ, ಇಲ್ಲ ಯಾಕಪ್ಪ ಇಷ್ಟು ಲೇಟಾಗಿ ವಿಶೇಷ ಮಾಡ್ತಾನೆ ಅನ್ಕೊಂಡ್ರು ಅಷ್ಟೇನೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಯಾಕಪ್ಪ ಅಂದ್ರೆ ಈ ವಿಡಿಯೋ ಮಾಡಕ್ ಆಗ್ತಿಲ್ಲ ನಂಗೆ, ಅಂದ್ರೆ ನಂದು ಕೆಲಸ ಆಯ್ತು. ಶನಿವಾರ ಭಾನುವಾರ ಹಬ್ಬ ಇದ್ದ ಕಾರಣ ನಂಗೆ ಮಾಡಕ್ಕಾಗ್ಲಿಲ್ಲ. ಅದಾದ್ಮೇಲೆ ಏನ್ ಹೇಳ್ಬೇಕು ಅಂದ್ರೆ, ದಯವಿಟ್ಟು ಯಾರು ಗಣೇಶ ಕುಂಡ್ರಿಸ್ಬಿಟ್ಟು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಗಣೇಶ ಹೆಂಗ್ ಬರ್ತಾನೋ ಹಂಗೆ ಕಟ್ಕಳ್ತೀನಿ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ನಾನು. ಅದು ತುಂಬಾ ಒಳ್ಳೇದು. ಅದಾದ್ಮೇಲೆ ನೀವು ಒಬ್ರು ಇರ್ತಾರೆ ಕುಡ್ದ್ಬಿಟ್ಟು ಸೇದ್ಬಿಟ್ಟು ಅದೆಲ್ಲ ಮಾಡೋದು, ದಯವಿಟ್ಟು ಅವೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊಂತೀನಿ ನಾನು. ಅದಾದ್ಮೇಲೆ ಇನ್ನೇನು ಗಣೇಶನ ಹತ್ರ ಬರ್ತಾ ಇದೀವಿ, ಡೈರೆಕ್ಟ್ ಗಣೇಶನೇ ತೋರಿಸ್ತೀನಿ ಬನ್ನಿ ನಿಮ್ಗೆ.
ಪಾಪಿ ಕಲಿಗಾಲ ಕೆಟ್ಟೋಯ್ತಯ್ಯ, ಮನೆ ಮನೆಗೂ ಕಂಪ್ಯೂಟರ್ ದೇವ್ರಾಯ್ತಯ್ಯ. ಗಂಡಸರಿಗೆ ಮಕ್ಕಳಾಗೋ ಕಾಲ ಬಂತಯ್ಯ, ಹೆಣ್ಣು ಹೆಣ್ಣ ಮದುವೆಯಾಗೋ ಮೋಹ ಬಂತಯ್ಯ. ದುಡ್ಡು ಒಂದು ಕೈಯಲ್ಲಿದ್ರೆ ಸಾಕು, ನಿನ್ನ ಗುಡ್ಡು ಬ್ಯಾಡು ಯಾರಿಗಿಲ್ಲಿ ಬೇಕು, ಹುಟ್ಟೋಕು ಇಲ್ಲಿ.
ಹಾ ನಮಸ್ತೆ
ಸರ್. ನಮಸ್ತೆ, ಹೇಳಿ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ ಅಂತ.
ಅಣ್ಣ, ಇಲ್ಲಿ ಗಣೇಶ ಎಷ್ಟು ವರ್ಷದಿಂದ ಇಡ್ತಾ ಇದ್ದೀರಾ ಇಡ್ತಾ ಇದ್ದೀರಾ
ನಾವು ಇದು ಮಾಡಿ ಹದಿನೈದು ವರ್ಷದಿಂದ ಕೂರಿಸ್ತಾ ಇದೀವಿ ಸರ್ ಗಣೇಶನ.
ಅಣ್ಣ? ಗೆಳೆಯರ ಬಳಗ ಆತರ ಏನೋ ಮಾಡ್ಕೊಂಡಿದ್ದೀರಾ?
ಹಾಂ, ಶ್ರೀ ವಿನಾಯಕ ಮಿತ್ರ ಮಂಡಳಿ ಅಂತ ಇದೆ, ಕೋಟೆ ಬೀದಿ, ಟಿ ಬೇಗೂರು.
ಹಾ ಅಣ್ಣ, ಈಗ ಹಾ ಅದೇ ಅಣ್ಣ, ಈ Ganesha B K M groups ಅಂತನಾ ಅಣ್ಣ?
ಹಾಂ
ಅದಾದ್ಮೇಲೆ ವರ್ಷ ವರ್ಷ ಎಷ್ಟು ದಿನ ಕೂಡ್ಸ್ತೀರಾ, ಅಂದ್ರೆ ವಿಶೇಷತೆ ಏನಿರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀರಾ?
ಸರ್, ವರ್ಷ ವರ್ಷ ಒಂಬತ್ತು ದಿನ ಕೂರಿಸ್ತಾ ಇದೀವಿ. ಈ ವರ್ಷನೂ ಪ್ರತಿ ವರ್ಷದಂತೆ ಒಂಬತ್ತು ದಿನನೇ ಕೂರಿಸ್ತಾ ಇದೀವಿ.
ಹ್ಮ್.
ಫಸ್ಟ್ನೇ ದಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಈಗ ಅನ್ನದಾನ ನಡೀತಾ ಇದೆ.
ಹಾ. ಹ್ಮ್.
ತಿರ್ಗಾ ಲಾಸ್ಟ್ ಗುರುವಾರ ದಿನ ಅನ್ನದಾನ ಇಟ್ಕೊಂಡಿದ್ದೀವಿ.
ಹಾ.
ಶನಿವಾರ ದಿನ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ.
ಅಣ್ಣ, ಅನ್ನದಾನ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ?
ಒಂದು ಸಾವಿರ ಜನಕ್ಕೆ ಮಾಡ್ತಾ ಇದೀವಿ ಸರ್.
ಗಣೇಶ ಅಣ್ಣ ಎಷ್ಟಡಿ ಇದೆ?
ಹತ್ತಡಿ ಇದೆ ಸರ್ ಗಣೇಶ.
ಓಕೆ ಅಣ್ಣ, ಅದಾದ್ಮೇಲೆ ಇವಾಗ ಗಣೇಶ ಇಡ್ತಾರೋ ಚಿಕ್ಕ ಚಿಕ್ಕ ಹುಡುಗರ್ಗೆ ಆಗ್ಲಿ ದೊಡ್ಡ ಹುಡುಗರ್ಗೆ ಆಗ್ಲಿ ಏನ ನಿಮ್ಮಿಂದ ತಿಳ್ಸ್ಕೊಡಕ್ ಇಷ್ಟಪಡ್ತೀರಾ?
ಈ ಗಣೇಶನ ಅದೇ ಹುಡುಗರೆಲ್ಲ ಒಗ್ಗಟ್ಟಾಗಿ ಒಂದೇ ತರ ಇದ್ದು ಯಾವ್ದು ಜಗಳ ತೊಂದರೆ ತಾಪತ್ರ ಏನು ಆಗದೆ ಹಿಂದುತ್ವ ಎತ್ತಿಡಿತಾ ಇದೀವಿ.
ಅಲ್ಲ, ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ, ಗಲಾಟೆ ಗಲಾಟೆ ಏನ್ ಮಾಡಬಾರ್ದು ಆತರ ಏನ?
ಯಾರು ನಮ್ಮ ಹುಡುಗರು ಆ ತರ ಯಾರು ಗಲಾಟೆ ಮಾಡಲ್ಲ.
ಹಾ,
ಒಂದ್ ಖುಷಿಯಿಂದ ಎಲ್ಲಾರು ಸೇರ್ಕೊಂಡು ಇದ್ ಮಾಡ್ತಾ ಇದೀವಿ.
ಓಕೆ ಅಣ್ಣ, thanks. ಈಗ ನಾವು ನೆಕ್ಸ್ಟ್ ಬಂದು ಈ ಗಣೇಶಂಗ ಅಲಂಕಾರ ಅಂದ್ರೆ ಹೂವಿನ ಅಲಂಕಾರ ಮಾಡಿರೋರ್ನ ಮಾತಾಡ್ತಾ ಇದೀವಿ. ಅಣ್ಣ, ತಮ್ಮ ಹೆಸರು?
ತಿಮ್ಮರಾಜು.
ಅಣ್ಣ, ಈ ಹೂ- ಹೂವಿನ ಅಲಂಕಾರ ಎಲ್ಲ ಯಾವ ತರ ಮಾಡ್ಕೊಡ್ತಾ ಇದ್ದೀರಾ ಅಂತ ನಮ್ಗೆ ತಿಳ್ಸ್ಕೊಡ್ತೀರಾ?
ನಾವು ವರ್ಷ ವರ್ಷ ಒಂದೊಂದು ಡಿಸೈನ್ ಮಾಡ್ತೀವಿ.
ಅಂದ್ರೆ ನೀವ್ ಇದೇ ಇದೇ ಕೆಲಸ ಮಾಡ್ತೀರಾ ಅಂತ ಕೆಲ್ಸ?
ಹೌದು ಹೌದು, ನಮ್ಮ ಡೆಕೋರೇಷನ್ ಕೆಲಸ ನಮ್ದು.
ಡೆಕೋರೇಷನ್ ಎಲ್ಲಾ ಎಲ್ಲಾ ಕೆಲ್ಸಕ್ಕೂ ಮಾಡ್ಕೊಡ್ತೀರಾ?
ಹ್ಞೂ, ಯಾವುದೇ ಕಾರ್ಯಕ್ರಮ ಆಗಲಿ ಮಾಡ್ಕೊಡ್ತೀವಿ.
ಯಾವ್ದೇ ಕಾರ್ಯ ಇರ್ಲಿ?
ಶುಭ ಕಾರ್ಯಗಳು ಏನೇ ಇರಲಿ ಎಲ್ಲಕ್ಕೂ ನಮ್ಮ ಡೆಕೋರೇಷನ್ ಕೆಲಸ ಮಾಡ್ಕೊಡ್ತೀವಿ.
ಅಣ್ಣ, ಹೂವಿನ ಅಲಂಕಾರ ಮಾಡ್ಕೊಡ್ತೀರಾ? ಅಣ್ಣ, ಹಂಗೆ ನಿಮ್ ಫೋನ್ ನಂಬರ್ ಹೇಳ್ಬಿಡಿ ನಿಧಾನಕ್ಕೆ ಎರಡು ಸತಿ.
Double nine eight zero four double eight nine four five.
ಹೇಳಿ ಹೇಳಿ. ಹಾ. ಹ್ಮ್ ಇನ್ನೊಂದ್ಸತಿ ಹೇಳಿ.
Double nine eight zero four double eight nine four five.
ಹಾ. ಹಾ. ಅದಾದ್ಮೇಲೆ ಅಣ್ಣ, ಈ ಗಣೇಶನ್ಗೆ ಈ ತರ ಅಲಂಕಾರ ಮಾಡಿದ್ರೆ ನಿಮ್ಗೆ ಯಾವ ತರ ಅನ್ಸ್ತಿದೆ?
ನಮಗೆ ಖುಷಿ ಅನ್ನಿಸ್ತದೆ. ನಾವು ಅದಕ್ಕೋಸ್ಕರ ಸುಮಾರು ಹದಿನೈದು ಹದಿನಾರು ವರ್ಷದಿಂದನೂ ನಾವು ಸುಮಾರು ಇದರಿಂದನೂ ನಮ್ಮ ಏರಿಯಾ ಹುಡುಗರೆಲ್ಲ ಸೇರ್ಕೊಂಡು, ನಮ್ಮ ಕೋಟೆ ಬೀದಿ ಇವರೆಲ್ಲ ಸೇರ್ಕೊಂಡು ಸುಮಾರು ವರ್ಷದಿಂದನೂ ಮಾಡ್ತಾಯಿದ್ವಿ.
ಹ್ಮ್ ಹಾ. ಹ್ಮ್.
ಎಲ್ಲ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ. ನಮ್ಗೆ ಅದೇ ಒಂದು ಖುಷಿ. ವರ್ಷಕ್ಕೊಂದ್ಸರಿ ಅದೊಂದು ನಮಗೆ ಒಂದು ಹಬ್ಬದ ಥರ.
ಈಗ ಅಣ್ಣ, ಈಗಿನ ಕಾಲದಲ್ಲಿ ಚಿಕ್ಕ ಹುಡುಗರು ಕಲೆಕ್ಷನ್ ಎಲ್ಲ ಮಾಡಿ ಕುಡಿಯೋದು, ಸಿಗರೇಟ್ ಸೇದೋದು, ಮತ್ತೆ ಎಂಜಾಯ್ ಮಾಡೋದ್ ಮಾಡ್ತಾರೆ.
ಹ್ಞೂ,
ಅದು ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಂಥವು ಅವೆಲ್ಲ ಮಾಡೋದು ಸರಿ ಇಲ್ಲ ಅಂತ ನಾವು ನಮಗೆ ಅನಿಸ್ತದೆ.
ಆದ್ರೆ
ನಮಗೆ ಯಾರೋ ಒಂದು ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಗಳು ಮಾಡ್ಕೊಂಡು ಸುಮ್ಮನೆ ಅವೆಲ್ಲ ಮಾಡೋದ್ರಿಂದ ಆರೋಗ್ಯ ಕೆಟ್ಟು, ಇನ್ನು ಚಿಕ್ಕ ವಯಸ್ಸಿಗೆ ಆರೋಗ್ಯ ಕೆಡ್ಸ್ಕೊಂತಾರೆ.
ಹಾ. ಹ್ಮ್.
ಅದಕ್ಕೋಸ್ಕರ ಅವೆಲ್ಲ ನಮ್ಗೆ ಇಷ್ಟ ಇಲ್ಲ. ನಾವು ಯಾವತ್ತೂ ಅಂಥವಕ್ಕೆಲ್ಲ ನಾವು ರೆಸ್ಪಾನ್ಸ್ ಮಾಡೋದು ಇಲ್ಲ.
ಅಣ್ಣ, ಆಮೇಲೆ ನಿಮ್ದು ಫ್ಲವರ್ ಡೆಕೋರೇಷನ್ಗೆ ಕಂಪ್ನಿ ಹೆಸರೇನಿದ್ಯಾ?
Sumukha flower decoration.
ಸುಮ್ಕ. ನೋಡಿ ಸ್ನೇಹಿತರೆ, ಗಣೇಶನ್ಗೆ ಎಷ್ಟು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದಯವಿಟ್ಟು ನೀವು ಏನನ್ನ ಯಾವ್ದೊಂದು ಫಂಕ್ಷನ್ಗಾಗ್ಲಿ ನಂಬರ್ ಅಲ್ರಲ್ಲ, ಅದ್ ನೋಟ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಟ್ಟಿದ್ದಾರೆ. ಸುಮ್ಕ ಫ್ಲವರ್ ಡೆಕೋರೇಷನ್ ಅಂತೆ. ಬನ್ನಿ ನೀವು, ಇವ್ರ ಹತ್ರ ಪ್ರೈಸಸ್ ಎಲ್ಲ ಕಮ್ಮಿನೇ ಇರುತ್ತೆ. ಬನ್ನಿ, ಟಿ ಬೇಗವ್ರ ಹತ್ರ ಬಂದು ನಂಬರ್ ಫೋನ್ ಮಾಡಿ ಸಾಕು, ಅಡ್ರೆಸ್ ಎಲ್ಲ ಲೊಕೇಶನ್ ಅವರೇ ಕಳಿಸ್ತಾರೆ. ದಯವಿಟ್ಟು ಬನ್ನಿ ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ಬನ್ನಿ, ಆಮೇಲೆ ನಾವು ಮಾತಾಡೋಣ ಸಪ್ರೇಟ್, ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಬೆಳೆಸಿ ಅಂತ ಕೇಳ್ಕೊಂತೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.